ಎಸ್, ಚೀನಾದ ಮಾಧ್ಯಮಗಳಿಗೆ ಭಾರತದ ಛೀಮಾರಿ. ಸುಳ್ಳು ಮಾಹಿತಿಯನ್ನ ಹರಡ್ತಾ ಇರುವ ಗ್ಲೋಬಲ್ ಟೈಮ್ಸ್, ಸುಳ್ಳು ಮಾಹಿತಿಯನ್ನ ಹರಡ್ತಾ ಇದೆ ಗ್ಲೋಬಲ್ ಟೈಮ್ಸ್. ಗ್ಲೋಬಲ್ ಟೈಮ್ಸ್ ಚೀನಾ ಸರ್ಕಾರದ ಅಧಿಕೃತ ಪತ್ರಿಕೆ ಇದು. ಹಳೆಯ ವಿಡಿಯೋ ಇಮೇಜ್ ಅನ್ನ ಬಳಸಿ ಸುಳ್ಳು ಮಾಹಿತಿಯನ್ನ ಗ್ಲೋಬಲ್ ಟೈಮ್ಸ್ ಪತ್ರಿಕೆ ನೀಡ್ತಾ ಇದೆ. ಭಾರತೀಯ ರಾಯಭಾರಿ ಕಚೇರಿಯಿಂದ ಈಗ ಚೀನಾ ಮಾಧ್ಯಮಗಳಿಗೆ ಛೀಮಾರಿ ಹಾಕಲಾಗಿದೆ ನೋಡಿ. ವಾಸ್ತವವನ್ನ ಮೊದಲು ಅರಿತುಕೊಳ್ಳಿ ಅಂತ ಹೇಳಿ ಹೇಳಿಕೆಯನ್ನ ನೀಡಲಾಗಿದೆ. ಪತ್ರಿಕೋದ್ಯಮದ ಮೌಲ್ಯಗಳನ್ನ ಮೊದಲು ಅರಿಯಿರಿ ಅಂತ ಕೂಡ ಇಲ್ಲಿ ತಿಳಿಸಲಾಗಿದೆ. ಚೀನಾದ ಮಾಧ್ಯಮಗಳಿಗೆ ಸುದ್ದಿ ಪ್ರಸಾರಕ್ಕೂ ಮುನ್ನ ಸುದ್ದಿ ಮೂಲಗಳನ್ನ ನೀವು ಪರಿಶೀಲಿಸಿ ಒಮ್ಮೆ ತಿಳ್ಕೊಳ್ಳಿ. ಚೀನಾ ಮಾಧ್ಯಮಗಳಿಗೆ ಈ ರೀತಿಯಾಗಿ ಭಾರತ ಸರ್ಕಾರ ಛೀಮಾರಿ ಹಾಕಿರೋದು. ಸರ್, ಪ್ರತಿ ಬಾರಿ ಚೀನಾ ಈಗ ಭಾರತ ಮತ್ತು Pakistan ಏನಾದ್ರೂ ಸಮಸ್ಯೆಗಳು ಬಂದಾಗ ಚೀನಾ ಮೂಗು ತೋರಿಸುತ್ತೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ.
See, Global Times, first of all Global Times ಇದೆಯಲ್ಲ, ಚೀನಾದ ಸರ್ಕಾರದ ಮಾಧ್ಯಮ ಅದು.
ಹಾ, ಹೌದು,
ಆಮೇಲೆ ಚೀನಾ ಹೇಳಿ ಕೇಳಿ ಕಮ್ಯುನಿಸ್ಟ್ ದೇಶ, ಅಲ್ಲಿ ಮಾಧ್ಯಮಗಳಿಗೆ ಸ್ವಾತಂತ್ರ್ಯ ಇಲ್ಲ.
ಹಾ, ಇಲ್ಲ,
ಈಗ ಭಾರತ, ಈಗ ನಾವೆಲ್ಲ ಏನು ಮಾಧ್ಯಮದಲ್ಲಿ ನಾವೆಲ್ಲ ಜರ್ನಲಿಸ್ಟ್ ಏನಿದ್ದೀವಿ, ನಾವು ನಮ್ಗೆ ಏನು ಸತ್ಯ ಅನ್ಸುತ್ತೆ, ಸತ್ಯ ಏನು ಅನ್ನೋದನ್ನ ನಾವು ತೋರಿಸ್ತೀವಿ.
ಹ್ಮ್ ಹ್ಮ್ ಹೌದು, ಹ್ಮ್
ಈ ತರ ಹಿಂಗಾಗಿದೆ, ಇವತ್ತೇನೋ ಒಂದು ಘಟನೆ ಆಗಿದೆ ಅಂದ್ರೆ ಆ ಘಟನೆ ವಿವರವನ್ನ ನಾವು ಕೊಡ್ತೀವಿ.
ಹೌದು, ಹ್ಮ್ ಸರ್ಕಾರದ ಕೈಗೊಂಬೆ.
ಬಟ್ ಗ್ಲೋಬಲ್ ಟೈಮ್ಸ್ ಇದೆಯಲ್ಲ, ಅದು ಹಂಗಲ್ಲ. ಸರ್ಕಾರ ಏನ್ ಹೇಳುತ್ತೋ ಅದು ಮಾತ್ರ ಕೊಡುತ್ತೆ.
ಹಾ,
ಸರ್ಕಾರ ಇದು ನಿಜನ, ಸುಳ್ಳನ್ನ ನಿಜ ಅಂತ ಹೇಳಿ ಅಂದ್ರೆ ಅದನ್ನ ಹೇಳಬೇಕು.
ಹೌದು ಹೌದು,
ಅದು ಕಂತ್ರಿ ಮಾಧ್ಯಮ ಅದು. ಅದನ್ನ ನಾವು ಮಾಧ್ಯಮ ಅಂತ ನಾವು ಕರೆಯಕ್ ಸಾಧ್ಯನೇ ಇಲ್ಲ.
ಕರೆ, ಹಾ,
ಗ್ಲೋಬಲ್ ಟೈಮ್ಸ್ ಸರ್ಕಾರ ಏನ್ ಹೇಳುತ್ತೋ ಅದನ್ನ ಹೇಳುತ್ತೆ. ಎಕ್ಸಾಂಪಲ್, ಚೀನಾ ಬೆಳಗ್ಗೆ ಅಷ್ಟೇ ಭಾರತೀಯ ದಾಳಿಗೆ ನಾವು ವಿಷಾದವನ್ನು ವ್ಯಕ್ತಪಡಿಸ್ತೇವೆ ಅನ್ನೋ ಥರ ಹೇಳಿದ್ರು.
ಹ್ಮ್ ಹ್ಮ್
ಸೊ ಅದೇ ರೀತಿಯ ವಿಷಾದವನ್ನು ವ್ಯಕ್ತಪಡಿಸಿರುತ್ತೆ ಈ ಗ್ಲೋಬಲ್ ಟೈಮ್ಸ್. ಅವ್ರೇನ್ ಹೇಳುತ್ತೋ ಅದನ್ನ ಹೇಳಿರುತ್ತೆ ಅಷ್ಟೇ.
ಹ್ಮ್
ಇದೇನು ದೊಡ್ಡ ಮಟ್ಟದ ಇದೇನಿಲ್ಲ. ಏನೋ ಹಾಕಿದ್ರೆ ನಾನು ಟ್ವೀಟ್ ಮಾಡಿದ್ರೆ ಓಡ್ಬೇಡ ಈಗ. The Pakistan Air Force had shut down another Indian fighter jet in responding ಅಂತ. ಅಂದ್ರೆ ಭಾರತೀಯ ಜೆಟ್ ಅನ್ನ Pakistan ಹೊಡೆದು ಬಿಟ್ಟಿದೆ, ಈ ರಫೇಲ್ ಅನ್ನ ಹೊಡೆದಾಕ್ಬಿಟ್ಟಿದೆ Pakistan ಅನ್ನೋ ತರ ನ್ಯೂಸ್ ಅನ್ನ ಪಬ್ಲಿಷ್ ಮಾಡಿದೆ.
ಹ್ಮ್ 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 ಹ್ಮ್
ಇದಕ್ಕೆ ಭಾರತೀಯ ಸೇನೆ ಸ್ಪಷ್ಟನೆಯನ್ನ ಕೊಟ್ಟಿದೆ, ಈಗಾಗಲೇ ಸ್ಪಷ್ಟನೆ ಕೊಟ್ಟಿದೆ.
ಹ್ಮ್
ಇಲ್ಲೇ ಇದೆ ನೋಡಿ, dear Global Times, we would recommended your verify your fact and cross examine your sources before publishing on the kind of disinformation.
S,
ಅಂದ್ರೆ ನೀವು ಮಾನ ಮರ್ಯಾದಿಲ್ಲ ನಿಮಗೆ, ನ್ಯೂಸ್ ಪಬ್ಲಿಷ್ ಮಾಡಕ್ ಮುಂಚೆ ಚೆಕ್ ಮಾಡ್ಕೊಳ್ಳಿ.
ತಪ್ಪು <laughs> ತಿಳ್ಕೊಳ್ಳಿ.
ದೊಡ್ಡ ನ್ಯೂಸ್ ಪಬ್ಲಿಷ್ ಮಾಡ್ತಿದ್ದೀರಾ ನೀವು. ಒಂದು ದೇಶದ ಬಗ್ಗೆ ಒಂದು ನ್ಯೂಸ್ ಮಾಡ್ಬೇಕಾದ್ರೆ ನಿಮ್ಗೆ ಅಟ್ಲೀಸ್ಟ್ ಕನ್ಫರ್ಮೇಶನ್ ಮಾಡ್ಕೊಬೇಕು, ವೆರಿಫೈ ಮಾಡ್ಕೊಬೇಕು ಅಂತ ಭಾರತ ಅದಕ್ಕೆ ತಿರುಗಡನ್ನ ಕೊಟ್ಬಿಟ್ಟಿದೆ.
ಹ್ಮ್ ಎಸ್.